Nandagokula Nandagokula.
ಎಲ್ಲಿ ಹೋಗಿದ್ದೆ ಅಮ್ಮು ನೀನು?
ಅದು ಅತ್ತೆ, ನಾನು ಸಿದ್ದು ನೋಡ್ಕೊಂಡು ಹೋಗಿದ್ದೆ.
ಏನೋ ಸಿದ್ದು ನೋಡಕ್ ಹೋಗಿದ್ದ?
ಆ ನನ್ನ ಮಗ ಇವಳಿಗೆ ಮೋಸ ಮಾಡಿ ಹೋದ್ಮೇಲೂ ಇನ್ನು ಮನೇಲಿರ್ತಾನೆ, ಕದ್ದಿರೋ ಚಿನ್ನ ಎಲ್ಲ ವಾಪಸ್ ಕೊಡ್ತಾನೆ ಅನ್ನೋ ನಂಬಿಕೆಯಲ್ಲಿ ಅವನ್ನ ಹುಡ್ಕೊಂಡು ಹೋಗಿದ್ಲಂತೆ. ಇವಳಿಗೆ ಇಷ್ಟೇ ಇಷ್ಟು ಬುದ್ಧಿ ಅನ್ನೋದಿಲ್ಲ. ಏನ್ ಮಾಡೋದು?
ಯಾಕೆ ಹೀಗ್ ಮಾಡ್ದೆ? ಆ ಮೋಸಗಾರನ ಹುಡ್ಕೊಂಡೋಗಿ ಅವ್ನ್ ಕತ್ತಿರೋ ಒಡವೆ ಸಿಕ್ಕಿದ್ರು ನಿನ್ ಜೀವನ ಸರಿ ಹೋಗುತ್ತೇನೆ? ನೀನ್ ಮಾಡಿರೋ ಕೆಲ್ಸದಿಂದ ವಲ್ಲಭನ್ ಬಂದಿರೋ ಅಪವಾದ ಹೋಗುತ್ತೆ ಹೊರತು ನಿನ್ ಜೀವನ ಏನು ಸರಿ ಹೋಗಲ್ಲ. ಇನ್ನು ಈ ವಿಷಯ ಹೊರಗಿನ ಜನ ಗೊತ್ತಾದ್ರೆ ನಾಲ್ಕು ಜನ ನಾಲ್ಕು ತರ ಮಾತಾಡಿ ನಿನ್ನ ನೆಮ್ಮದಿನ ಹಾಳು ಮಾಡ್ತಾರೆ. ಬೇಕೇನೆ ಇದೆಲ್ಲ?
ಹಂಗಲ್ಲ ಅತ್ತೆ.
ನೋಡಮ್ಮು, ಇದೇ ಕೊನೆ. ಇನ್ನೊಂದ್ಸಲ ಸಿದ್ದುನ್ ಹುಡ್ಕೊಂಡು ಹೋಗ್ಬಾರ್ದು, ಅವನ್ ಬಗ್ಗೆ ಯೋಚನೆನೂ ಮಾಡ್ಬಾರ್ದು. ಇನ್ನೊಂದ್ಸಲ ಈ ರೀತಿ ಹೇಳ್ದೆ ಕೇಳ್ದೆ ಎಲ್ಲಿಗಾದ್ರೂ ಹೋದ್ರೆ ನಿನ್ನನ್ನು ಕಾಲೇಜ್ಗೂ ಕಳ್ಸಲ್ಲ, ಎಲ್ಲಿಗೂ ಕಳ್ಸಲ್ಲ. ಹುಷಾರ್.
ಸಿದ್ದು ಮಾಡಿರೋ ಮೋಸನ ಸಾಧ್ಯ ಆದ್ರೆ ಮರಿ. ಅವನಿಗೆ ಬುದ್ಧಿ ಕಲಿಸ್ತೀನಿ ಅಂತ ನೀನು ಅವನ್ನ ಹುಡ್ಕೊಂಡು ಹೋದ್ರೆ ನಿನ್ ನೆಮ್ಮದಿನೇ ಹಾಳಾಗೋದು.
ಕಾಲೇಜ್ಗೆ ಹೋಗದೆ ರೆಸ್ಟ್ ಮಾಡೋಣ ಅನ್ಕೊಂಡೆ, ನಿನ್ನಿಂದ ಈ ಪರಿಸ್ಥಿತಿಲಿ ಊರೆಲ್ಲ ಅಲಿಯಂಗಾಯ್ತು. ಇನ್ನು ಅದೇನೇನ್ ಮಾಡ್ಬೇಕೋ ಮಾಡ್ಕೋ.
ಯಾರು?
ಅದು ಇದು ಕೊಡ್ಬೇಕಾಗಿತ್ತು.
ಇದಾ? ಯಾಕೆ?
ಇದು ನನ್ನ ಹಳೆ ಫೋನು, ಇದರಲ್ಲೇ ನನ್ನ ಹಳೆ ಸಿಮ್ ಕಾರ್ಡೂ ಇದೆ. ಹೊರಗಡೆ ಹೋದಾಗ ಫೋನ್ ಇಲ್ಲ ಅಂದ್ರೆ ತುಂಬಾ ತೊಂದರೆ ಆಗತ್ತಲ್ಲ. ಇವತ್ತು ನೀನೇ ನೋಡಿದ್ಯಲ್ಲ ಅಮೂಲ್ಯ, ನೀನ್ ಸ್ವಲ್ಪ ಹೊತ್ತು ಕಾಣ್ದಲ್ಲೇ ಹೋಗಿದ್ದಕ್ಕೆ ಮನೇಲಿ ಎಲ್ರು ಎಷ್ಟು ಹೆದ್ರಿದ್ವಿ ಅಂತ. ಒಂದ್ ವೇಳೆ ನಿನ್ನ ಹತ್ರ ಫೋನ್ ಇದ್ದಿದ್ರೆ ನೀನ್ ಎಲ್ಲಿದ್ಯಾ ಅಂತ ಫೋನ್ ಮಾಡಿ ಕೇಳಿ ತಿಳ್ಕೊಬೋದಾಗಿತ್ತು.
ಅದಕ್ಕೆ ಇದನ್ನ ಇಟ್ಕೋ. ಚಾರ್ಜ್ ಖಾಲಿ ಆಗಿದೆ, ಒಂಚೂರು ಚಾರ್ಜ್ಗೆ ಹಾಕಿ ಉಪಯೋಗಿಸ್ಕೊ. ಆಗ ನಿನ್ನ ಮನೆ ಎಲ್ಲರೂ ನೆಮ್ಮದಿಯಾಗಿರ್ಬೋದು. ತಗೋ.
ನೋಡಿದ್ಯಾ ಮೀನಾ, ನಮ್ಮ ಮಾಧವಂದು ಎಂತ ಒಳ್ಳೆ ಮನ್ಸು ಅಂತ. ಆದ್ರೆ ಆ ದೇವ್ರು ಯಾಕೆ ಈ ತರ ಮಾಡ್ತಿದ್ದಾನೋ ಗೊತ್ತಿಲ್ಲ. ಇಂಥ ಹುಡುಗನ್ ಯಾಕೆ ಒಂದೊಳ್ಳೆ ಹುಡುಗಿ ಸಿಗ್ತಾ ಇಲ್ಲ?
ಯೋಚನೆ ಮಾಡ್ಬೇಡಿ ಅತ್ತೆ, ಇವತ್ತು ನಾನು ಹೇಳಿದ್ದೀನಲ್ಲ ಆ ಸಂಬಂಧ ಗ್ಯಾರಂಟಿ ಆಗೇ ಆಗುತ್ತೆ, ನೋಡ್ತಾ ಇರಿ.
ನೀನ್ ಹೇಳ್ದಾಗೆ ಆಗ್ಬಿಟ್ರೆ ಸಾಕು ಮೀನಾ. ನಮ್ಮ ಮಾಧವಂಗ್ ಒಂದ್ ಮದ್ವೆ ಆಗ್ಬಿಟ್ರೆ ಕೂರ್ ಕುಟುಂಬ ಆಗತ್ತೆ.
ಆಗ ಇಡೀ ಮನೆಯವರೆಲ್ಲ ಸೇರಿ ಒಂದು ಹಾಡು ಹೇಳ್ಬೋದು. ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಏನೇ ಬರಲಿ ದಿನ ನಗು ನಗು, ನೀನಾಗೆ ಬಿಡು ಪುಟ್ಟ ಮಗು ಮಗು.
ಏನು ಆಗ್ಲೇ ಬೈದೆ ಅಂತ ಈಗ ಮುಖನ ಹ್ಮ್ ಅಂತ ಇಟ್ಕೊಂಡಿದ್ಯಾ ಅಲ್ವೇ ಅಮ್ಮೋ? ಎಷ್ಟೊತ್ತಾದ್ರೂ ನಿನ್ ಮನೆಗ್ ಬಂದಿಲ್ಲ ಅಂತ ಎಷ್ಟು ಗಾಬರಿ ಆಗಿದ್ವಿ ಗೊತ್ತಾ?
ಪರವಾಗಿಲ್ಲ ಅತ್ತೆ, ತಪ್ಪೆಲ್ಲ ನಂದೇನೆ, ಸಾರಿ. ಇನ್ನೊಂದ್ಸಲಿ ಹೀಗೆಲ್ಲ ಮಾಡ್ಬೇಕಾದ್ರೆ ಹೇಳ್ಬಿಟ್ಟೆ ಮಾಡ್ತೀನಿ.
ಏಯ್, ಹಾಗಾದ್ರೆ ಮತ್ತೆ ಈ ತರ ಮಾಡ್ಬೇಕು ಅನ್ಕೊಂಡಿದ್ಯಾ? ಹಾಕ್ತಿರೋ.
ಅತ್ತೆ.
ಅಪ್ಪ, ಹಾಲಲ್ಲಂತೂ ಯಾರೂ ಇಲ್ಲ, ಬೇಗ ಹೋಗಿ ರೂಮಿಗೆ ಸೇರ್ಕೊಂಡ್ಬಿಡ್ಬೇಕು.
ಯಾಕೆ ಲೇಟು ಜ್ಯೋತಿ?
ಅಪ್ಪ, ಹಾ, ಅದು ಸ್ಪೆಷಲ್ ಕ್ಲಾಸ್ ಇತ್ತಪ್ಪ ನಂಗೆ.
ಸ್ಪೆಷಲ್ ಕ್ಲಾಸ? ನನ್ನೇನ್ ದಡ್ಡ ಅನ್ಕೊಂಡಿದ್ಯಾ? ಯಾವ ಊರಲ್ಲಿ ರಾತ್ರಿ 10 ಗಂಟೆವರೆಗೂ ಸ್ಪೆಷಲ್ ಕ್ಲಾಸ್ ಇರುತ್ತೆ?
ಅಪ್ಪ, ಅದು ಕ್ಲಾಸ್ ಮುಗಿಸಿ ಒಂದಿಷ್ಟು ಡೌಟ್ಸ್ ಎಲ್ಲ ಕೇಳ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಲೇಟ್ ಆಗ್ಬಿಡ್ತಪ್ಪ.
ಹೇ ಜ್ಯೋತಿ, ಸುಳ್ಳು ಹೇಳ್ಬೇಡ. ನಿಮ್ಮಪ್ಪ ನಾನು ಈ ವಯಸ್ಸಲ್ಲಿ ನಿನ್ ತಲೆಯಲ್ಲಿ ಏನೇನ್ ನೋಡುತ್ತೆ ಎಲ್ಲ ನನ್ಗೆ ಗೊತ್ತಾಗುತ್ತೆ. ನಿಜ ಹೇಳು, ಎಲ್ಲೋಗಿದ್ದೆ?
ಚಂದ್ರು, ಏನಾಯ್ತು? ಯಾಕೆ ಜ್ಯೋತಿ ಮೇಲೆ ಕೂಗಾಡ್ತಿದ್ದೀರಾ?
ಇವಳು ಸ್ಪೆಷಲ್ ಕ್ಲಾಸು ಅಂತ ಸುಳ್ಳು ಹೇಳ್ತಾ ಇದ್ದಾಳೆ. ನನ್ಗೆ ಯಾಕೋ ಇವಳು ನಮ್ ಕಿವಿಗೆ ಹೂವು ಮೂಡ್ತಾ ಇದ್ದಾಳೆ ಅಂತ ಅನಿಸ್ತಾ ಇದೆ. ಏ ಜ್ಯೋತಿ, ನೀನು ಏನಾದ್ರೂ ಅಮೂಲ್ಯನ್ ತರ ಲವ್ವು ಗಿವ್ವು ಅಂತ ಏನಾದ್ರು ಮಾಡ್ತಾ ಇದ್ರೆ ಅದನ್ನ ಇಲ್ಲಿಗೆ ನಿಲ್ಸ್ಬಿಡು. ಇಲ್ಲ ಅಂದ್ರೆ ಮಚ್ಚು ತಗೊಂಡು ಕಚ್ ಕಚ್ ಅಂತ ಕತ್ತರಿಸಾಕ್ಬಿಡ್ತೀನಿ. ಹೆತ್ತ ಮಗಳು ಅಂತ ನೋಡೋದಿಲ್ಲ.
ಸಾಕ್ ಸುಮ್ನೆ ಇರಿ.
ಸುಮ್ ಸುಮ್ನೆ ನನ್ ಮಗಳನ್ನ ಯಾಕೆ ಬೈತಾ ಇದ್ದೀರಾ? ಆ ಅಮೂಲ್ಯನ ಅತಿಯಾಗಿ ನಂಬಿ ಕೆಟ್ಟಿದ್ ಸಾಕಾಗಿಲ್ವಾ? ಈಗ ಇವಳ ಮೇಲೆ ಸುಮ್ ಸುಮ್ನೆ ಅನುಮಾನ ಪಡಕ್ ಬರ್ಬೇಡಿ ನೀವು. ನನ್ ಮಗಳೇನು ಅಂತ ನನಗ್ ಚೆನ್ನಾಗ್ ಗೊತ್ತು. ಏನೋ ಕಾಲೇಜಿಂದ ಬರೋದ್ ಸ್ವಲ್ಪ ಲೇಟ್ ಆಯ್ತಪ್ಪ, ಅದಕ್ಕೆ ಕೋರ್ಟಲ್ಲಿ ನಿಲ್ಸಿ ವಿಚಾರಣೆ ಮಾಡೋದರ ಮಾಡ್ತಾ ಇದ್ದೀರಲ್ಲ.
ನೀನ್ ಇವಳನ್ನ ವಹಿಸ್ಕೊಂಡ್ ಬರ್ಬೇಡ ಇಂದ್ರ. ಇವಳೇನ್ ಕಡಿಮೆ ಇಲ್ಲ, ಚೆನ್ನಾಗಿ ಸುಳ್ಳು ಹೇಳೋದನ್ ಕಲ್ತಿದ್ದಾಳೆ.
ರೀ, ನನ್ ಮಗಳಿಗೆ ಸುಳ್ಳು ಹೇಳೋ ದರ್ದಿಲ್ಲ. ಜ್ಯೋತಿ, ಊಟ ಬಡಿಸ್ತೀನಿ, ಊಟ ಮಾಡು. ಊಟ ಮಾಡ್ಬಿಟ್ಟು ಮಲ್ಕೊಳ್ಳಿವಂತೆ, ಆಯ್ತಾ?
ನಂಗೆ ಊಟ ಏನು ಬೇಡ ಅಮ್ಮ, ಲೇಟ್ ಆಗಿತ್ತಲ್ವಾ, ಅದಕ್ಕೆ ಹೊರಗಡೆನೆ ಊಟ ಮಾಡ್ಕೊಂಬಂದೆ.
ಇಷ್ಟಕ್ಕೆ ನನ್ ಮಗಳನ್ನ ಬೈಯದಾ?
ನೀನ್ ಯಾಕೋ ಅವಳಿಗೆ ತುಂಬಾ ಸಲಿಗೆ ಕೊಡ್ತಾ ಇದೀಯ. ಮಕ್ಕಳಿಗೆ ಅಪ್ಪ ಅಮ್ಮ ಅಂದ್ರೆ ಸ್ವಲ್ಪನಾದ್ರೂ ಭಯ ಇರ್ಬೇಕು.
ಹೌದಾ? ಈಗ ಅಮೂಲ್ಯಗೆ ನಿಮ್ಮಿಬ್ಬರು ಕಂಡ್ರೆ ಸಿಕ್ಕ ಭಯ ಇತ್ತು, ಆದ್ರೆ ಅವಳೇನ್ ಮಾಡ? ನಿಮ್ಮಿಬ್ಬರಿಗೂ ಆಕಾಶನ್ ತೋರ್ಸಿ ನಕ್ಷತ್ರನ ಎನ್ಸೋದಕ್ ಹೇಳಿ ಆ ಸೈಕಲ್ ಗ್ಯಾಪ್ ಅಲ್ಲಿ ಆ ಶತ್ರು ಮದ್ವೆ ಮಾಡ್ಕೊಂಡ್ ಬಂದ್ಲು.
ಮೀನಾ, ಇದನ್ನೆಲ್ಲ ಮುಗಿಸಿ ಬೇಗ ಮನೆಗೆ ಹೋಗ್ಬೇಕು. ಇವತ್ತೇ ಹೆಣ್ಣೋಡ ಶಾಸ್ತ್ರ. ನೀನು ಮನೆಗೆ ಹೋಗಿ ನಿಮ್ ಮನೆಯವ್ರನ್ನೆಲ್ಲ ಕರ್ಕೊಂಡು ನಮ್ಮ ಮನೆಗೆ ಬರ್ಬೇಕು, ನೆನ್ಪಿದೆ ಅಲ್ವಾ?
ಅಯ್ಯೋ, ನಾನ್ ಮರಿತೀನ ಆಂಟಿ? ಈ ಬುಕ್ಸ್ ಎಲ್ಲ ಬೇಗ ಸೇಲ್ ಆಗುತ್ತೆ. ಒಳ್ಳೊಳ್ಳೆ ಬುಕ್ಸ್ ಇಟ್ಟಿದ್ದೀನಿ, ಇದೆಲ್ಲ ಮುಗಿಸ್ಕೊಂಡು ಬೇಗ ಹೊರಟ್ಬಿಡೋಣ.
ಸರಿ ಸರಿ.
ನಮಸ್ತೆ ಸರ್.
ನಮಸ್ತೆ.
ಸರ್, ಈ ಬುಕ್ನ ನಾನು ಓದಿದ್ದೀನಿ, ತುಂಬಾ ಚೆನ್ನಾಗಿದೆ. ಇವತ್ತು ಕನ್ನಡ ರಾಜ್ಯೋತ್ಸವ, ಅದಕ್ಕೆ ಅಂತ 50% ಅಲ್ಲಿ ಬುಕ್. ಸರ್, SL Bhyrappa ಅವ್ರದ್ದು ಎಲ್ಲಾ ಪುಸ್ತಕಗಳು ಇದ್ರೊಳಗಿದೆ, ಯಾವ್ ಬೇಕೋ ತಗೊಳ್ಳಿ ಸರ್, ಆಫರ್ ಪ್ರೈಸ್ ಅಲ್ಲಿದೆ.
ಬೇಡಮ್ಮ, ಇಂಗ್ಲಿಷ್ ಬುಕ್ಸ್ ಯಾವುದು ಇಲ್ಲ. ಈ ಕನ್ನಡ ಬುಕ್ಸ್ ಎಲ್ಲ ಯಾರು ಓದ್ತಾರೆ ಹೇಳಿ?
ಏನಂದ್ರಿ? ಕನ್ನಡ ಪುಸ್ತಕ ಯಾರು ಓದ್ತಾರ? ಕನ್ನಡಿಗ ಅನ್ನಿಸ್ಕೊಂಡೆ ಓದ್ತಾರೆ ಸರ್. ಯಾರು ಓದ್ದೆ ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಬಂದ್ಬಿಡುತ್ತಾ? ಯಾರು ಓದ್ದೆ ಗೋವಿಂದ ಪೈ ಅವರು, ಕುವೆಂಪು ಅವರು, GS Shivarudrappa ಅವರು ರಾಷ್ಟ್ರಕವಿಗಳು ಅನ್ಸ್ಕೊಂಡ್ರ? ಇವತ್ತು ಕನ್ನಡ ರಾಜ್ಯೋತ್ಸವ ಅಂತ ಪುಸ್ತಕನ ಮೇಲೆ ಮಾರಾಟ ಮಾಡಕ್ಕೆ ಯೋಚನೆ ಮಾಡಿದ್ವಿ. ಆದ್ರೆ ಎಲ್ಲಿವರೆಗೂ ನಿಮ್ಮಂತವ್ರು ಇರ್ತಾರೋ ಅಲ್ಲಿವರೆಗೂ ನಾವ್ ಏನೇ ಮಾಡಿದ್ರು ಅಷ್ಟೇ ಅನ್ನೋದು ಚೆನ್ನಾಗ್ ಅರ್ಥ ಆಗೋಯ್ತು. ನಿಮ್ಗೆ ಈ ನೆಲದಲ್ಲಿ ಸಿಗೋದ್ ಎಲ್ಲ ಸಂಪತ್ತು ಬೇಕು, ಇದ್ರ ಸೌಂದರ್ಯನೂ ಬೇಕು, ಆದ್ರೆ ಭಾಷೆ ಮಾತ್ರ ಬೇಡ ಅಲ್ವಾ? ಅಲ್ಲ, ಕನ್ನಡನ ನೀವೇನ್ ಅನ್ಕೊಂಡಿದೀರಾ? ನವೆಂಬರ್ ಅಲ್ಲಿ ಮಾತ್ರ ಆಚರಣೆ ಮಾಡೋ ಹಬ್ಬನೂ ಅಲ್ಲ ಕನ್ನಡ. ನಮ್ಮ ತಾಯಿ ಸರ್, ಅಮ್ಮ.
ಹೆತ್ತ ತಾಯಿ ಮಡ್ಲಲ್ಲಿ ಸಿಗೋ ಪ್ರೀತಿ ಮಮತೆ ಹೊತ್ತಿರೋ ಇನ್ನೆಲ್ದಲ್ಲೂ ಸಿಗ್ತಾ ಇದೆ. ಅಂತ ತಾಯಿ ಬಗ್ಗೆ ತಾತ್ಸಾರದ್ ಮಾತಾಡ್ತಿರಲ್ಲ. ಮಾತೃಭಾಷೆನ ಕೀಳಾಗ್ ಕಾಣೋದು ಒಂದೇ, ಹೆತ್ತ ತಾಯಿನ ಕಡೆಗಣಿಸೋದು ಒಂದೇ. ಕನ್ನಡ ಪುಸ್ತಕನ ಯಾರು ಓದ್ತಾರೆ ಅಂತ ಮುಖ ಮುರಿಬೇಡಿ. ಯಾಕೆ ಅಂದ್ರೆ ಕರ್ನಾಟಕದಲ್ಲಿ ಹುಟ್ಟಿರೋ ಪ್ರತಿಯೊಬ್ಬರಿಗೂ ಕನ್ನಡ ಅಂತ ಕೇಳಿದ್ರೆ ಹೆಮ್ಮೆ ಆಗುತ್ತೆ ಸರ್. ಮುಖದಲ್ಲಿ ಅಭಿಮಾನದ ನಗು ಕಾಣುತ್ತೆ ಹೊರತು ನಿಮ್ ಕಣ್ಣಲ್ಲಿ ಕಾಣಿಸ್ತಲ್ಲ. ಆ ಕೀಳ್ ಅಂತೂ ಖಂಡಿತ ಅಲ್ಲ ಸರ್. ಹೋಗಿ, ಹೋಗ್ತಾ ಇರಿ.
ನನ್ನ ಕ್ಷಮಿಸ್ಬಿಡಮ್ಮ, ನಾನ್ ತಪ್ಪು ಮಾಡ್ಬಿಟ್ಟೆ. ನೀನ್ ಹೇಳ್ದೆ ಅಂತಲ್ಲ, ನನಗ್ ನಿಜಕ್ಕೂ ಕನ್ನಡನ ಓದ್ಬೇಕು, ನಮ್ಮ ಮಾತೃಭಾಷೆ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳ್ಕೊ ಅಂತ ಅನಿಸ್ತಾ ಇದೆ. ಅದಕ್ಕೆ ನಾನೊಂದು ಪುಸ್ತಕ ತಗೋತೀನಿ. ಎಷ್ಟಿದು?
170.
ಸರಿಯಾಗಿ ಹೇಳ್ದೆ ಮೀನಾ, ನೀನು ಒಬ್ನಿಗ್ ಬಿಸಿ ಮುಟ್ಸಿದ್ಕೆ 10 ಜನ ದಾರಿಗೆ ಬಂದ್ರು ನೋಡು.
ಮತ್ತೇನೇನು, ಕನ್ನಡದ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ಕನ್ನಡಿಗರು ನಾವು ಸುಮ್ನೆ ಬಿಟ್ಬಿಡ್ತೀವಾ? ನಮ್ಗೆ ತಲೆ ಮೇಲೆ ಕೂರಿಸ್ಕೊಂಡ್ ಮೆರ್ಸೋದಕ್ಕೂ ಗೊತ್ತು, ಕಾಲಡಿ ಹಾಕೊಂಡ್ ಜಾಡ್ಸ್ ಓದ್ಯೋಕ್ಕೂ ಗೊತ್ತು.
ಮೀನಾ, ಕನ್ನಡದ ಬಗ್ಗೆ ನಿನ್ಗಿರೋ ಪ್ರೀತಿಗೆ ನನ್ ಕಡೆಯಿಂದ.
ಗಿರ್ಜಾ, ಗಿರ್ಜಾ ರೆಡಿನಾ?
ಬಂದಿರಿ. ಹಾ ರೀ, ನಾವ್ ರೆಡಿ.
ಇಲ್ಲಿ ಹಾ, ರೆಡಿನಾ?
ಅಪ್ಪ.
ಹೊರಡೋಣ.
ಹೊರಡೋಣ.
ಇವರೆಲ್ಲ ಇದಾರ?
ಹೌದಪ್ಪ.
ಎಲ್ರು ಯಾಕೆ ಬರ್ತೀರಾ? ನಾನು ಮಾಧವ ಗಿರ್ಜಾ ಹೋಗಿ ಬರ್ಬೇಕು.
ಅದೇನೋ ಸರಿ ರೀ, ಆದ್ರೆ ಈ ಸಂಬಂಧ ಮಾತಾಡಿರೋದು ನಮ್ ಮೀನಾ. ಅದು ಅಲ್ಲದೆ ನಮ್ ಮೀನಂಗ ಅವರೆಲ್ಲ ತುಂಬಾ ಚೆನ್ನಾಗಿ ಪರಿಚಯ ರೀ. ಅವಳೇ ಬರ್ಲಿಲ್ಲ ಅಂದ್ರೆ ಹೇಗೆ ಹೇಳಿ? ಅದಕ್ಕೆ.
ಹ್ಮ್, ಸರಿ.
ಅಪ್ಪ, ನಾನು ಮೀನಿನ ಜೊತೆ ಬರ್ತೀನಪ್ಪ.
ಅಪ್ಪ, ನಾನು ಬರ್ತೀನಪ್ಪ. ನಾನು ನಿನ್ ಕಾಲೇಜಿಗೆ ರಜಾ ಹಾಕಿಲ್ಲ, ನನಗೆ ಕ್ಲಾಸ್ ಇರೋದು ಮಧ್ಯಾಹ್ನದ ಮೇಲೆ, ನಾನು ಅಟೆಂಡ್ ಮಾಡ್ತೀನಿ. ನನಗೂ ನನ್ನ ಹೊಸ ಅದ್ಗೆ ನೋಡ್ಬೇಕು ಆಸೆ ಅಪ್ಪ, ಪ್ಲೀಸ್.
ಸರಿ ಆಯ್ತು.
ಅಪ್ಪ, ನಾನು ಬರ್ತೀನಿ. ಅದಕ್ಕೆ ನೋಡೋ ಆಸೆ ನನಗೂ ಇದೆ.
ಗಿರಿಜಾ, ಈಗ ಮಾಡಿರೋ ಅವಾಂತರ ಸಾಲ್ದ, ತೆಗ್ದಿರೋ ಮರ್ಯಾದೆ ಸಾಲ್ದ? ಚೂರು ಪಾರು ಉಳ್ದಿದೆ, ಅದನ್ನು ತೆಗೆಯೋದು ಬೇಡ. ಸುಮ್ಮನೆ ಮನೇಲಿರೋದಕ್ಕೆ ಹೇಳು, ಇಲ್ಲಾಂದ್ರೆ ನಾವು ಯಾರು ಹೋಗೋದೇ ಬೇಡ.
ಸರಿಯಪ್ಪ, ನಾನು ಬರಲ್ಲ. ಬನ್ನಿ
ಬೇಜಾರು ಮಾಡ್ಕೋಬೇಡ.
ಅಣ್ಣ. ನಾನೇನು ಬೇಜಾರು ಮಾಡ್ಕೊಂಡಿಲ್ಲ. ಅಪ್ಪ ಕರ್ಕೊಂಡೋಗಲ್ಲ ಅಂತ ನಂಗೆ ಚೆನ್ನಾಗೇ ಗೊತ್ತಿತ್ತು. ಆದರೂ ಹೋದ್ರೆ ಕಲ್ಲು ಬಂದರೆ ಹಣ್ಣು ಅಂತ ಒಂದು ಟ್ರೈ ಮಾಡಿದೆ ಅಷ್ಟೆ. ನೀನು ಬೇಜಾರು ಮಾಡ್ಕೊಳ್ಬೇಡ, ಹೋಗ್ಬಾ. ಈ ಸಂಬಂಧ ಪಕ್ಕಾ ಫಿಕ್ಸ್ ಆಗುತ್ತೆ. ಆಮೇಲೆ ಎಂಗೇಜ್ಮೆಂಟು, ಮದುವೆ ಇದೆಲ್ಲ ಇದ್ದಿದ್ದೆ. ಅವಾಗ ಅಪ್ಪ ಬೇಡ ಅಂದ್ರೂ ನಾನು ಮುಂದೆ ನಿಂತು ಓಡಾಡ್ತೀನಿ. ಈ ಮನೆಗೆ ಬರೋ ಹೊಸ ಅದ್ಗೆ ಅಲ್ಲಲ್ಲ ದೊಡ್ಡದ್ಕೆನ ಮಹಾರಾಣಿ ತರ ಮೆರೆಸ್ತೀನಿ, ನೋಡ್ಕೋತಾರೆ. ನೀನು ಹೋಗ್ಬಾ, ಆಲ್ the best.
ನಿನ್ನೆ ತರ ಎಲ್ಲೂ ಹೋಗ್ಬೇಡ, ಮನೇಲಿದ್ದು ಸ್ವಲ್ಪ ವಲ್ಲಭನ್ ನೋಡ್ಕೊ ಅಮ್ಮು.
ಇವಳೇ ನೋಡ್ಕೊಳ್ಳೋದು, ನಾನು ಬೇಕಾದ್ರೆ ಸ್ಮಶಾನದಲ್ಲಿ ದೆವ್ವಗಳ ಜೊತೆ ಮಲ್ಕೊಳ್ತೀನಿ. ಈ ಮನೇಲಿ ಇವಳ ಜೊತೆ ಮಾತ್ರ ಇರಲ್ಲ. ಇಲ್ಲಾಂದ್ರೆ ನಾನು ಕಾಲೇಜ್ಗೆ ಹೋಗ್ತೀನಿ.
ಹೇ ವಲ್ಲಭ, ನೀನ್ ಇನ್ನೂ ಹುಷಾರಾಗಿಲ್ವೋ?
ಇಷ್ಟು ಹುಷಾರಾಗಿರೋದು ಸಾಕು ಹೊತ್ಗೆ. ಇವಳ ಜೊತೆಲಿದ್ರೆ ಆಮೇಲೆ ಕೋಮಾಗೆ ಹೋಗ್ಬಿಡ್ತೀನಿ ಅಷ್ಟೇ.
ಹಾಗಾದ್ರೆ ಅಮ್ಮು, ನೀನು ವಲ್ಲಭನ್ ಜೊತೆ ಕಾಲೇಜ್ಗೆ ಹೋಗ್ಬಿಡು.
ಗಿರಿಜಾ.
ಬಂದೆ ರೀ. ಮಾಧವ ಬಾರೋ.